ಕೇವಲ ಈ ಒಂದು ಮಂತ್ರದಿಂದ ವೀಕ್ಷಕರೇ ಒಂದು ನಿಮಿಷದಲ್ಲಿ ನೀವು ವಶೀಕರಣ ಮಾಡ್ಕೊಳ್ಬೋದು. ಹೌದು, ಬನ್ನಿ ಸ್ನೇಹಿತರೆ, ಹೇಗೆ ಕೇವಲ ಒಂದು ನಿಮಿಷದಲ್ಲಿ ನಾವು ಯಾರನ್ನಾದರೂ ಕೂಡ ವಶೀಕರಣ ಮಾಡ್ಕೊಳ್ಬೋದು ಎಂಬಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸ್ತ್ರೀ ಇರಲಿ ಅಥವಾ ಪುರುಷ ಇರಲಿ, ಯಾರೇ ಇರಲಿ, ನಿಮ್ಮಿಂದ ದೂರ ಆಗಿರುವಂಥವ್ರನ್ನ ನಾವು ಒಂದು ಸುಲಭವಾಗಿ ನಾವು ಒಂದು ಅವರನ್ನ ವಶ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಒಂದು ಸರಳವಾದಂತಹ ಒಂದು ವಿಧಾನದಿಂದ ನಾವು ಮಾಡ್ಕೊಳ್ಬೋದು ವೀಕ್ಷಕರೇ. ಹಾಗಾದ್ರೆ ಸ್ನೇಹಿತರೆ, ನೀವು ಯಾರನ್ನಾದ್ರೂ ಪ್ರೀತಿಸ್ತಿದ್ರೆ ಅಥವಾ ಅವರು ನಿಮ್ಮಿಂದ ಏನಾದ್ರೂ ದೂರ ಆಗಿದ್ರೆ ನೀವು ಈ ಒಂದು ಸರಳವಾದ ಒಂದು ತಂತ್ರದಿಂದ ನೀವು ಅವರನ್ನ ವಶ ಮಾಡ್ಕೊಳ್ಬಹುದು ವೀಕ್ಷಕರೇ. ನೋಡಿ, ಈ ಒಂದು ವಿಧಾನನ ನೀವು ಶುಕ್ರವಾರ ಮತ್ತು ಭಾನುವಾರದಂದು ಈ ತಂತ್ರವನ್ನ ನೀವು ಮಾಡಿ, ಆಯ್ತಾ? ಈ ತಂತ್ರವನ್ನ ಮಾಡ್ಲಿಕ್ಕೆ ಬೇಕಾಗಿರೋಂಥದ್ದು ಸುಲಭವಾದಂತಹ ಒಂದು ವಸ್ತುಗಳು ವೀಕ್ಷಕರೇ. ಅದಕ್ಕೆ ನೋಡಿ ಬೇಕಾಗಿರೋಂಥದ್ದು ಒಂದು ಬಿಳಿ ಬಣ್ಣದ ಒಂದು ವಸ್ತ್ರ, ಅಂದ್ರೆ ಕರವಸ್ತ್ರವನ್ನ ತೆಗೆದುಕೊಳ್ಳಿ. ಬಿಳಿ ಬಣ್ಣದ ಒಂದು ಕರವಸ್ತ್ರವನ್ನ ತೆಗೆದುಕೊಳ್ಳಿ. ಆ ಬಿಳಿ ಬಣ್ಣದ ಕರವಸ್ತ್ರದ ಜೊತೆಯಲ್ಲಿ ಒಂದು ಕೆಂಪು ಬಣ್ಣದ ಒಂದು ಪೆನ್ನನ್ನ ತೆಗೆದುಕೊಳ್ಳಿ, ಆಯ್ತಾ? ಆ ಕರವಸ್ತ್ರದ ಮೇಲೆ ನೀವು ಆ ಕೆಂಪು ಪೆನ್ನಿನಿಂದ ನಿಮ್ಮ ಹೆಸರು ಮತ್ತು ನೀವು ಯಾರು ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ನೀವು ಇಷ್ಟಪಟ್ಟಿರೋಂಥವ್ರ ಹೆಸರನ್ನ ಆ ಒಂದು ಕರವಸ್ತ್ರದ ಮೇಲೆ ಬರೀರಿ ವೀಕ್ಷಕರೇ, ಆಯ್ತಾ? ಬರೆದ ನಂತರ ಈ ಒಂದು ಸುಲಭವಾದ ಮಂತ್ರವನ್ನು ಕೂಡ ಆ ಹೆಸರಿನ ಕೆಳಭಾಗದಲ್ಲಿ ನೀವು ಬರೀರಿ ವೀಕ್ಷಕರೇ. ಬನ್ನಿ, ಹಾಗಾದ್ರೆ ಆ ಮಂತ್ರ ಯಾವುದು ಎಂತದನ್ನ ನಿಮ್ಗೆ ನಾನು ಸುಲಭವಾಗಿ ನಾನು ಹೇಳ್ಕೊಡ್ತೀನಿ ನೋಡಿ. ಓಂ ನಮಂ ನಮಂ ವಶ್ಯಮಿ ಕುರು ಕುರು ಸ್ವಾಹ. ಅರ್ಥ ಆಯ್ತಾ ವೀಕ್ಷಕರೇ? ಓಂ ನಮಂ ನಮಂ ವಶ್ಯಮಿ ಕುರು ಕುರು ಸ್ವಾಹ. ಇಲ್ಲಿ ಡಿಸ್ಪ್ಲೇನಲ್ಲಿ ಕಾಣ್ತಾ ಇದೆಯಲ್ಲ ನಿಮ್ಗೆ ವೀಕ್ಷಕರೇ, ಈ ರೀತಿಯಾಗಿ ಆ ಮಂತ್ರವನ್ನು ಕೂಡ ನೀವು ಆ ಒಂದು ಕರವಸ್ತ್ರದ ಮೇಲೆ ಬರೆದ್ಬಿಟ್ಟು ಒಂದು ದಿನ ರಾತ್ರಿ ಪೂರ್ತಿಯಾಗಿ ನೀವು ನಿಮ್ಮ ತಲೆದಿಂಬಿನ ಕೆಳಭಾಗದಲ್ಲಿ ಆ ಕರವಸ್ತ್ರವನ್ನ ಇಟ್ಕೊಳ್ಳಿ. ಇಟ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ಮಲಗೋದಕ್ಕಿಂತ ಮುಂಚೆ ನೀವು ಏನ್ ಮಾಡ್ಬೇಕು ಅಂದ್ರೆ, ಏನ್ ಇವಾಗ ಈ ಮಂತ್ರ ಹೇಳಿದಿರಿ ಈಗ ಓಂ ನಮಂ ನಮಂ ವಶ್ಯಮಿ ಕುರು ಕುರು ಸ್ವಾಹ ಅಂತ ಏನ್ ಹೇಳಿದಿರಿ, ಆ ಮಂತ್ರದ ಜೊತೆನಲ್ಲಿ ನೀವು ಇಷ್ಟಪಟ್ಟಂಥವ್ರು ಅಥವಾ ನಿಮ್ಮಿಂದ ದೂರ ಆಗಿರೋಂಥವ್ರ ಒಂದು ಮನಸ್ಸಿನಲ್ಲಿ ಅವರನ್ನ ನೀವು ನೆನೆಸ್ಕೊಳ್ಳಿ. ಆ ಮನಸ್ಸಿನಲ್ಲಿ ನೀವು ಅವರನ್ನ ನೆನೆಸ್ಕೊಳ್ತಾ ನೀವು ಈ ಒಂದು ಮಂತ್ರವನ್ನ ನೀವು ನೆನೆಸ್ಕೊಂಡು ಅವರನ್ನು ಕೂಡ ನೀವು ನೆನೆಸ್ಕೊಂಡು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ನೀವು ಮಲಗಿ ವೀಕ್ಷಕರೇ. ನೀವು ಬೆಳಿಗ್ಗೆ ಎದ್ದ ಕೂಡಲೇ ಆ ಒಂದು ಕರವಸ್ತ್ರವನ್ನ ನೀವು ಹೋಗಿ ಒಂದು ಸ್ಮಶಾನದ ಜಾಗದಲ್ಲಿ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಮಣ್ಣು ತೆಗೆದ್ಬಿಟ್ಟು ಅದನ್ನ ಹೂತ್ಬಿಟ್ಟು ಬನ್ನಿ ವೀಕ್ಷಕರೇ, ಆಯ್ತಾ? ಇದು ಈ ಕೆಲಸನ ನೀವು ಮಾಡ್ಬಿಟ್ಟು ಬನ್ನಿ. ನೀವು ಖಂಡಿತವಾಗ್ಲೂ ನಿಮಗೆ ನಿಮ್ಮ ಇಷ್ಟಪಟ್ಟಿರೋಂಥವ್ರಾಗಿರ್ಬೋದು ಮತ್ತು ನಿಮ್ಮಿಂದ ದೂರ ಆಗಿರೋಂಥವ್ರಾಗಿರ್ಬೋದು, ನಿಮ್ಮ ಹತ್ರ ಯಾವ ರೀತಿನಲ್ಲಿ ಅವರು ಸೆಳೆತ ಆಗ್ತಾರೆ ಅನ್ನೋಂಥದ್ದನ್ನ ನೀವೇ ಗಮನಿಸಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ದಯವಿಟ್ಟು ಇದನ್ನ ನಾನು ಇನ್ನೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೀನಿ, ಇದನ್ನ ಕೆಟ್ಟ ಉದ್ದೇಶಗಳಿಗೆ ಮಾಡ್ಲಿಕ್ಕೆ ಹೋಗಬೇಡಿ. ಒಂದು ಒಳ್ಳೆ ಉದ್ದೇಶ ಅಂದ್ರೆ ನಿಮ್ದು ನಿಜವಾದಂತಹ ಪ್ರೀತಿ ಇದ್ರೆ ಅಂಥದಕ್ಕೆ ಮಾತ್ರ ನೀವು ಇದನ್ನ ಈ ಕೆಲಸವನ್ನ ಮಾಡಿ ವೀಕ್ಷಕರೇ. ದಯವಿಟ್ಟು ಕೆಟ್ಟದಕ್ಕೆ ಬಳಸಬೇಡಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇನ್ನೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕ.